ಜಮಖಂಡಿ ನಗರದ ಬಸವೇಶ್ವರ ಅಮರಾಯಿ ಜಾನುವಾರುಗಳ ಜಾತ್ರೆ ನಿಮಿತ್ತ ದಿನಾಂಕ 9-4-2024ರಂದು ಜಮಖಂಡಿಯ ಐತಿಹಾಸಿಕ ಮಹಾನಗರದಲ್ಲಿ ಅಮರಾಯಿ ಜಾನುವಾರುಗಳ ಜಾತ್ರೆ ನಿಮಿತ್ತ ತೆರೆಬಂಡಿ ಸ್ಪರ್ಧೆ ಭಾರಿ ಕುತೂಹಲ ಮೂಡಿಸಿದವು. ಅದ್ದೂರಿಯಾಗಿ ಈ ತೆರೆಬಂಡಿ ಸ್ಪರ್ಧೆ ನಡೆಯಿತು. ಇದೇ ಸಂದರ್ಭದಲ್ಲಿ ವಿಜೇತರಾದ ಶ್ರೀ ಶಂಕರಮಾದೇವಿ ಪ್ರಸನ್ನ ಸಾಕಿನ ರಬಕವಿ ಇವರು ಪ್ರಥಮ ಸ್ಥಾನವನ್ನು ಪಡೆದುಕೊಂಡರು. ತರುಣ್ ಆನಂದ ಬೋರಡ್ಡಿ ಸಾಕಿನ ಅರಡಿ ಅಕ್ಕಿಮರಡಿ ಅವರು ಎರಡನೇ ಸ್ಥಾನವನ್ನು ಪಡೆದುಕೊಂಡರು. ಶ್ರೀ ಬಸವೇಶ್ವರ ಪ್ರಸನ್ನ ಸಾಕಿನ ಬುಡ್ರಹಟ್ಟಿ ಅವರು ಮೂರನೇ ಸ್ಥಾನವನ್ನು ಪಡೆದುಕೊಂಡರು. ಶ್ರೀ ಜೈ ಹನುಮಾನ್ ಪ್ರಸನ್ನ ಸಾಕಿನ ಇಟ್ನಾಳ್ ಅವರು ನಾಲ್ಕನೇ ಸ್ಥಾನವನ್ನು ಪಡೆದುಕೊಂಡರು. ರೇವಣ ಸಿದ್ದೇಶ್ವರ ಪ್ರಸನ್ನ ಸಾಕಿನ ಅಕ್ಕಿಮರಡಿ ಅವರು ಐದನೇ ಸ್ಥಾನವನ್ನು ಪಡೆದುಕೊಂಡರು. ನಂಬಿಕೇಶ್ವರ ಪ್ರಸನ್ನ ಸಾಕಿನ್ ಹೊನ್ನೂರವರು ಆರನೇ ಸ್ಥಾನವನ್ನು ಪಡೆದುಕೊಂಡರು. ದುರ್ಗಾದೇವಿ ಪ್ರಸನ್ನ ಸಾಕಿನ್ ಇಟ್ನಾಳ್ ಇವರು ಏಳನೇ ಸ್ಥಾನವನ್ನು ಪಡೆದುಕೊಂಡರು. ವಿಜಯಕಾಂತ ಬುದ್ಧಿಗೌಡರ ಸಾಕಿನ್ ಇಟ್ನಾಳ್ ಇವರು ಎಂಟನೇ ಸ್ಥಾನವನ್ನು ಪಡೆದುಕೊಂಡರು. ಚಂದ್ರಗಿರಿ ದೇವಿ ಪ್ರಸನ್ನ ಸಾಕಿನ ಮುಗುಳ್ಕೊಡ ಇವರು ಒಂಬತ್ತನೇ ಸ್ಥಾನವನ್ನು ಪಡೆದುಕೊಂಡರು. ಸಾವಿರಕೊಳ್ಳದ ಸರ್ದಾರ ಪ್ರಸನ್ನ ಸಾಕಿನ ಸಾವಿರಕೊಳ್ಳ ಇವರು 10ನೇ ಸ್ಥಾನವನ್ನು ಪಡೆದುಕೊಂಡರು. ಇದೇ ಸಂದರ್ಭದಲ್ಲಿ ಅಧ್ಯಕ್ಷರಾದ ರುದ್ರಯ್ಯ ಕರಡಿ, ಉಪಾಧ್ಯಕ್ಷರಾದ ಮಲ್ಲೇಶ್ ಹೊಸ್ಮನಿ, ಎಪಿಎಂಸಿ ಕಾರ್ಯದರ್ಶಿಗಳಾದ M Mulla madam, SG Jambagi, Nandappa Nyamagouda, Siddarama Jambagi, Nandappa Nyamagouda, ಇನ್ನೂ ಅನೇಕ ಹಿರಿಯರು ಮುಖಂಡರು ಉಪಸ್ಥಿತರಿದ್ದರು. ವರದಿ ರವಿ ದೊಡಮನಿ, ಕನ್ನಡ ರತ್ನ ನ್ಯೂಸ್, ಜಮಖಂಡಿ.
ನೋಡ್ರಿ ನೋಡ್ರಿ, ಬರ್ರಿ ಬರ್ರಿ.
ಬರ್ರಿ ಸರ್, ಕರೆಕ್ಟ್ ಬಂದರಿ.
ಇದಾದ ನಂತರ ಏಳನೇ ಬಹುಮಾನ ಪಡೆದಂತವರು ಶ್ರೀ ದುರ್ಗಾದೇವಿ ಪ್ರಸನ್ನ ಸಾಕಿನ್. ಎಂಟನೇ ಸ್ಥಾನ.
ನೋಡ್ರಿ ಇಲ್ಲಿ.
ಒಂಬತ್ತನೇ ಬಹುಮಾನ ಮುಗಳಕೋಡು.
ಇಲ್ಲಿ ನೋಡ್ರಿ ಹಿರಿಯರ.
ಸಾಕಿನ್ ಸಾವಿರಕೋಳ.
ಸರ್, ಇಲ್ಲಿ ನೋಡ್ರಿ. ಹಿರಿಯರ್ ಅಲ್ಲೇ ಬಾಜು ನಿಂದ್ರಲೆ. ನೋಡ್ರಿ, ಇಲ್ಲಿ ನೋಡ್ರಿ ಸರ್. ಸರ್, ಇಲ್ಲಿ.
ಜಮಖಂಡಿಯ ಬಸವೇಶ್ವರ ಅಮರಾಯಿ ಜಾತ್ರೆಯ ನಿಮಿತ್ತವಾಗಿ ಇವತ್ತು RTO office ಹಿಂದ್ಗಡೆ ಇರುವ ಮೈದಾನದಲ್ಲಿ ತೆರಬಂಡಿ ಸ್ಪರ್ಧೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಆ ತೆರಬಂಡಿ ಸ್ಪರ್ಧೆಯಲ್ಲಿ 21 ಜೋಡಿ ಎತ್ತಿನ ಜೋಡಿ ಭಾಗವಹಿಸಿದ್ದರು. ಅದರಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಂಥ ಶಂಕರಮ್ಮ ದೇವಿ ಪ್ರಸನ್ನ ಸಾಕಿನ್ ರಬಕವಿ ಅವರು ಜಗ್ಗಿದಂಥ ಅಳತೆ 1351 ಫೂಟ್ 3 ಇಂಚ್ ಜಗ್ಗಿ ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ. ಅದೇ ರೀತಿ ಎರಡನೇ ಸ್ಥಾನವನ್ನು ಪಡೆದಂಥವರು ತರುಣ್ ಆನಂದ್ ಬೋರಡ್ಡಿ ಸಾಕಿನ್ ಅಕ್ಕಿಮರಡಿ ಅವರು ಜಗ್ಗಿದಂಥ ಅಳತೆ 1312 ಫೂಟ್ 8 ಇಂಚ್. ಮೂರನೇ ಸ್ಥಾನವನ್ನು ಪಡೆದಂಥವರು ಶ್ರೀ ಬಸವೇಶ್ವರ್ ಪ್ರಸನ್ನ ಸಾಕಿನ್ ಬುಡ್ರಕಟ್ಟಿ ಅವರು ಜಗ್ಗಿದಂಥ ಅಳತೆ 1148 ಫೂಟ್ 8 ಇಂಚ್. ನಾಲ್ಕನೇ ಸ್ಥಾನವನ್ನು ಪಡೆದಂಥವರು ಜೈ ಹನುಮಾನ್ ಪ್ರಸನ್ನ ಸಾಕಿನ್ ಇಟ್ನಾಳ ಅವರು ಜಗ್ಗಿದಂಥ ಅಳತೆ 1135 ಫೂಟ್ 11 ಇಂಚ್. ಇನ್ನು ಐದನೇ ಸ್ಥಾನವನ್ನು ಪಡೆದಂಥವರು ರೇವಣ ಸಿದ್ದೇಶ್ವರ್ ಪ್ರಸನ್ನ ಸಾಕಿನ್ ಅಕ್ಕಿಮರಡಿ ಅವರು ಜಗ್ಗಿದಂಥ ಅಳತೆ 1075 ಫೂಟ್ 6 ಇಂಚ್. ಇನ್ನು ಆರನೇ ಸ್ಥಾನವನ್ನು ಪಡೆದಂಥವರು ನಂದಿಕೇಶ್ವರ್ ಪ್ರಸನ್ನ ಸಾಕಿನ್ ಹುನ್ನೂರು ಅವರು ಜಗ್ಗಿದಂಥ ಅಳತೆ 1066 ಫೂಟ್ 11 ಇಂಚ್. ಏಳನೇ ಸ್ಥಾನವನ್ನು ಪಡೆದಂಥವರು ಶ್ರೀ ದುರ್ಗಾದೇವಿ ಪ್ರಸನ್ನ ಸಾಕಿನ್ ಇಟ್ನಾಳ್ ಅವರು ಜಗ್ಗಿದಂಥ ಅಳತೆ 1024 ಫೂಟ್ 10 ಇಂಚ್. ಎಂಟನೇ ಸ್ಥಾನವನ್ನು ಪಡೆದಂಥವರು ವಿಜಯಕಾಂತ್ ಬುದ್ನಿಗೌಡ ಸಾಕಿನ್ ಮೆಳ್ಳಿಕೇರಿ ಅವರು ಜಗ್ಗಿದಂಥ ಅಳತೆ 1011 ಫೂಟ್ 1 ಇಂಚ್. ಇನ್ನು ಒಂಬತ್ತನೇ ಸ್ಥಾನವನ್ನು ಪಡೆದಂಥವರು ಚಂದ್ರಗಿರಿ ದೇವಿ ಪ್ರಸನ್ನ ಸಾಕಿನ್ ಮುಗಳಕೋಡ್ ಅವರು ಜಗ್ಗಿದಂಥ ಅಳತೆ 964 ಫೂಟ್ 3 ಇಂಚ್. ಇನ್ನು 10ನೇ ಸ್ಥಾನವನ್ನು ಪಡೆದಂಥವರು ಸಾವಿರಕೊಳ್ಳದ ಸರ್ದಾರ್ ಪ್ರಸನ್ನ ಸಾಕಿನ್ ಸಾವಿರಕೊಳ್ಳ ಅವರು ಜಗ್ಗಿದಂಥ ಅಳತೆ 955 ಫೂಟ್ 3 ಇಂಚ್ 10ನೇ ಸ್ಥಾನವನ್ನು ಪಡೆದಿದ್ದಾರೆ. ಅವರಿಗೆ ನಮ್ಮ ಕಮಿಟಿಯ ಪರವಾಗಿ, ಎಲ್ಲ ಗುರು ಹಿರಿಯರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಇನ್ನು
ಈ ತೆರಬಂಡಿ ಸ್ಪರ್ಧೆ ಕಾರ್ಯಕ್ರಮಕ್ಕೆ ಪ್ರಥಮ ಬಹುಮಾನದ ಹಣವನ್ನು ಕೊಟ್ಟಂಥವರು ಶ್ರೀ ಪ್ರಭುಲಿಂಗೇಶ್ವರ್ ಶುಗರ್ಸ್ ಜಮಖಂಡಿ, ಇವರು 50,000 ರೂಪಾಯಿ ಕೊಟ್ಟಿದ್ದಾರೆ. ಎರಡನೇ ಬಹುಮಾನವನ್ನು ಅರ್ಬನ್ ಬ್ಯಾಂಕ್ ಜಮಖಂಡಿ, ರಾಹುಲ್ ಕಲುತಿಯವರು ಅಧ್ಯಕ್ಷರು ಹಾಗೂ ಅರ್ಬನ್ ಬ್ಯಾಂಕಿನವರು ಸೇರಿ 40,000 ರೂಪಾಯಿಯನ್ನು ಕೊಟ್ಟಿದ್ದಾರೆ. ಇನ್ನು ಮೂರನೇ ಸ್ಥಾನದ ಬಹುಮಾನವನ್ನು ಕೊಟ್ಟಂಥವರು ಮಾಮೂನ್ ರಶೀದ್ ಎಂ ಪಾರತ್ನಳ್ಳಿ, ಉಪಾಧ್ಯಕ್ಷರು, ಅರ್ಬನ್ ಬ್ಯಾಂಕ್ ಜಮಖಂಡಿ, ಅವರು 30,000 ರೂಪಾಯಿಯನ್ನು ನೀಡಿದ್ದಾರೆ. ನಾಲ್ಕನೇ ಸ್ಥಾನದ ಬಹುಮಾನವನ್ನು ನೀಡಿದವರು ಡಾಕ್ಟರ್ ಉಮೇಶ್ ಮಾಬಳಶೆಟ್ಟಿ ಅವರು 12,500 ರೂಪಾಯಿ. ಸಂಗಮೇಶ್ ನಿರಾಣಿಯವರು 10,000 ರೂಪಾಯಿ ಜಂಟಿಯಾಗಿ ನೀಡಿದ್ದಾರೆ. ಮತ್ತು ಐದನೇ ಬಹುಮಾನವನ್ನು ಬಸಯ್ಯ ಮಠಪತಿ, ನಿರ್ದೇಶಕರು, ಅರ್ಬನ್ ಬ್ಯಾಂಕ್ ಜಮಖಂಡಿ, ಇವರು 20,000 ಬಹುಮಾನವನ್ನು ನೀಡಿದ್ದಾರೆ. ಇನ್ನು ಆರನೇ ಬಹುಮಾನವನ್ನು ನೀಡಿದವರು ಶ್ರೀ ಫಕೀರ್ ಸಾಬ್ ಬಾಗ್ವಾನ್, ನಿರ್ದೇಶಕರು, ಅರ್ಬನ್ ಬ್ಯಾಂಕ್ ಜಮಖಂಡಿ, ಅವರು 15,000 ರೂಪಾಯಿ ಕೊಟ್ಟಿದ್ದಾರೆ. ಇನ್ನು ಏಳನೇ ಬಹುಮಾನವನ್ನು ಕೊಡಮಾಡಿದ ಮಹನೀಯರು ರಸೂಲ್ ಸಾಬ್ ಪ ಬಾಗ್ವಾನ್, ಪ್ರಗತಿಪರ ರೈತರು, ಅವರು 10,000 ರೂಪಾಯಿ ಕೊಟ್ಟಿದ್ದಾರೆ. ಎಂಟನೇ ಬಹುಮಾನವನ್ನು ಇಮಾಮ್ ಸಾಬ್ ಕುತ್ಬುದ್ದೀನ್ ಬಾಗ್ವಾನ್, ಪ್ರಗತಿಪರ ರೈತರು, 7,500 ರೂಪಾಯಿ ಕೊಟ್ಟಿದ್ದಾರೆ. ಒಂಬತ್ತನೇ ಬಹುಮಾನವನ್ನು ಶಿವಪ್ಪ ಮಾ ಸವನೂರ್, ಪ್ರಗತಿಪರ ರೈತರು, 5,000 ರೂಪಾಯಿ ನೀಡಿದ್ದಾರೆ. 10ನೇ ಬಹುಮಾನವನ್ನು ಶ್ರೀ ರಾಜು ಬ ಚೌಧರಿ, ನಿರ್ದೇಶಕರು, PKPS Jamkhandi. ಇವರು ಈ ಎಲ್ಲರಿಗೂ ನಮ್ಮ ಕಮಿಟಿಯ ಪರವಾಗಿ, ಜಾತ್ರಾ ಕಮಿಟಿಯ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ನಿಮ್ಮ ಹೆಸರು?
ಮಲ್ಲಪ್ಪ ನಂಜಪ್ಪ ಹೇಸ್ಮನಿ.